ಸಮಾಜವನ್ನು ಏನಂತ ಕರಿತಾ ಇದ್ರು ಯಾರು ಬಹು ವಚನ ಬಳಸ್ತಾನೆ ಇದ್ದೀರ ನಮಗೆ ಯಾವ ಕೂಡ ಬನ್ನಿ ಯಾವ ಸಿಟಿನ ಕೂಡ ಬನ್ನಿ ವಿಶ್ವ ಅಂತ ವಿಶೇಷವಾಗಿ ಹಳ್ಳಿಯಲ್ಲಿ ಆಚಾರ್ಯ ಭಾಗವಾಗಿ ಅಂತಾನೆ ಕರೀತಾ ಇದ್ರು ಬೆಂಗಳೂರಿನಲ್ಲಿ ಅಂತೂ ಗೊತ್ತಿಲ್ಲ ಕೆಲವರಿಗೆ ಈ ಆಚಾರಿ ಅನ್ನೋದು ಯಾವ ಜಾತಿ ಕೆಳಗಡೆ ಬರ್ತದೆ ಅಂತಾನೂ ಗೊತ್ತಿಲ್ಲ ಹಿಂದಿನ ಮಾತಾಡೋ ಅವ್ನ ಕಬ್ಬು ಕೆಲಸ ಮಾಡ್ತಾರಲ್ಲ ಅವನ ಆಚೆಯನ್ನು ಕರ್ಕೊಂಡ್ಬರೋನವರು ಚಿನ್ನಬಂಡಿ ಕೆಲಸ ಮಾಡ್ತಾರಲ್ಲ ಅವ್ರನ್ನ ಕರ್ಕೊಂಡ್ಬರೋನವರು ಶಿಲ್ಪಿಗಳು ಯಾವ ಜಾತಿ ಕೆಳಗಡೆ ಬರ್ತಾರೆ ಅಂತ ಗೊತ್ತಿಲ್ಲ ಅಸಲಿಗೆ ನನ್ನ ಪ್ರಕಾರ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕೆಲವರಿಗೆ ಬಿಟ್ಟರೆ ಬ್ರಾಹ್ಮಣ ಸಮಾಜದಲ್ಲಿ ಇದ್ದಂಥ ಕೆಲವರಿಗೆ ಬಿಟ್ರೆ ಈ ವಿಶ್ವಕರ್ಮವನ್ನು ಪದವಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಯಾವ್ದು ವರ್ಷ ಆ ಧರ್ಮ ಅನ್ನುವಂಥ ಸ್ಥಿತಿನಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ ಸಮಾಜ ಇತ್ತು ಆಗ ನಾವೆಲ್ಲ ಸಮಾಜ ಕಟ್ಟಬೇಕು ಅನ್ನುವಂಥ ಸಂದರ್ಭ ಬಂದಾಗ ನಾನಾವಾಗ ಸಿಗ್ತಾನೆ ಇರಲಿಲ್ಲ ನಿಮ್ದೆಲ್ಲ ಗೊತ್ತಿದ್ದಿಲ್ಲ ಸ್ವಾಮೀಜಿಗಳು ಬಂದ್ರು ಮನೆಗೆ ಬಂದ್ರು ನಾನವಾಗ ಜಾತಿಯನ್ನು ಮೀರಿ ಎಲ್ಲರ ಜೊತೆ ಇದ್ದಂಥವು ನಾನು ನನಗೆ ಇವತ್ತಿಗೂ ಜಾತಿ ಇಲ್ಲ ನನಗೆ ಆದ್ರೆ ನಮ್ಮ ಸಮಾಜದ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ನಿಮ್ ಜೊತೇಲಿದ್ದೀನಿ ಅಷ್ಟೇ ನಾನು ನಮ್ಮ ಸಮಾಜದಲ್ಲಿ ಇವತ್ತು ಯಾರಾದ್ರೂ ಎಲ್ಲ ಎಲ್ಲಿಯ ಸಮ ನಮ್ಮನ್ನ ಕಾಪಾಡಬಹುದು ನಮ್ಮ ಸಮಾಜ ನಮ್ಮ ಸಮಾಜವನ್ನ ಕಾಪಾಡ್ಲಿಲ್ಲ ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅವರಿಗೆ ಆ ಸಂದರ್ಭದಲ್ಲಿ ಈ ವಿಶ್ವಕರ್ಮ ಅಂತ ಹೆಸರು ಕೆಟ್ಟಾಗ ಬಹಳಷ್ಟು ಜನ ಕನ್ಫ್ಯೂಷನ್ ಆಗ್ಬಿಟ್ರು ಅಯ್ಯೋ ನಂಜುಂಡೇವ್ರು ಏನೋ ಹೇಳ್ತಾ ಇದ್ದಾರೆ ನಾವೆಲ್ಲ ವಿಶ್ವಕರ್ಮರ ವಿಶ್ವಕರ್ಮ ಅಂದ್ರೆ ಏನು ಅಂದ್ರೆ ಶುರುವಾಗೋಗಿತ್ತು ಐದು ತಲೆ ಇರ್ತಕ್ಕಂಥ ದೇವ್ರನ್ನ ನೋಡಿದ್ರೆ ಓ ವಿಶ್ವಕರ್ಮ ಅನ್ನೋರು ನಾವು ಅವರಲ್ಲಿ ನಾವು ಒಬ್ರು ಅಂತ ಇದ್ರೆ ವಿಶ್ವಕರ್ಮ ಎಷ್ಟ್ರಿ ಹಾಗೂ ಗೊತ್ತಿರಲಿಲ್ಲ ಇಲ್ಲಿ ಈಗ ಇಡೀ ದೇಶ ಈ ಉಪ ಪಂಗಡಗಳ ಹೆಸರುಗಳನ್ನೇ ಬಿಟ್ಬಿಡ್ತಿದ್ರು ಈಗ ಈಗ ಪ್ರಧಾನಮಂತ್ರಿಗಳು ಕೂಡ ನಮ್ಮ ಸಂಘಟನೆಯನ್ನು ನೋಡಿ ಪಿ ಎಂ ಪ್ರಧಾನಮಂತ್ರಿ ಯೋಜನೆ ಕೂಡ ಅನೌನ್ಸ್ ಮಾಡಿಬಿಟ್ರು ಯಾಕಪ್ಪ ಅಂದ್ರೆ ವಿಶ್ವಕರ್ಮ ಅನ್ನೋದು ಒಂದು ಶಕ್ತಿ ಅಂತ ಈ ವಿಶ್ವಕರ್ಮ ಸಮಾಜದ ಅಡಿನಲ್ಲಿ ಐದು ಕಸುಬುಗಳನ್ನು ಮಾಡೋ ನಾವೆಲ್ಲರೂ ಕೂಡ ಒಂದು ಅಂತ ಮನೋಮಯ ತೋಸ್ಟ ಶಿಲ್ಪಿ ವಿಶ್ವಜ್ಞ ಅಂತ ಏನು ಹೇಳ್ತೀವಿ ಕೆಲಸ ಕಬ್ಬಿಣದ ಕೆಲಸ ಕಂಚಿನ ಕೆಲಸ ಶಿಲ್ಪಿಗಳ ಕೆಲಸ ಕೆಲಸ ಬೆಳ್ಳಿ ಕೆಲಸ ಅಂತ ಈ ಐದು ಈ ಮನೋಮಯ ತೋಷ್ಟ ಶಿಲ್ಪಿ ವಿಶ್ವಜ್ಞನ ಒಂದು ಸಂಪತಿ ಅದು ನಾವು ಅದು ಮುಂದುವರೆದ ಭಾಗ ನಾವು ಈಗೆಲ್ಲ ಸೋರಿಸಿಕೊಂಡ್ರೆ ಈ ದೇಶದಲ್ಲಿ ನಾವು ಹತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇದ್ದೀವಿ ಅಂತ ಗುರುತಾರೆ ಎಲ್ಲಾ ದೇವರಗಳನ್ನು ನಾವು ಮಾಡ್ಕೊಳ್ತೀವಿ ಮಾಡ್ಕೊಡ್ತೀವಿ ಇದನ್ನು ಅರ್ಥ ಮಾಡಿ ಕಾಣಮ್ಮನ ಮಾಡ್ತೇವೆ ಮಾರಮ್ಮನ್ ಮಾಡ್ತೇವೆ ಚೌಡೇಶ್ವರನ್ ಮಾಡ್ತೇವೆ ಕೆಂಪೇಗೌಡರು ಮುಖವಾಡನ್ನು ಮಾಡ್ತೀವಿ ಎಲ್ಲಾನು ಮಾಡ್ತೀವಿ ಆದ್ರೆ ನಮ್ಮನ್ನ ನಾವು ಗುಪ್ತಿಸ್ಕೊಳ್ಳೋದಿಲ್ಲ ವಿಶ್ವಕರ್ಮನ ದೇವಸ್ಥಾನ ನಮ್ಮನ್ನ ಬಿಟ್ಟು ಬೇರೆ ಹೋಗೋದೂ ಇಲ್ಲ ಯಾಕಂದ್ರೆ ವಿಶ್ವಕರ್ಮದ ಬಗ್ಗೆ ಯಾರು ಹೇಳ್ತಾ ಇಲ್ಲ ವಿಶ್ವಕರ್ಮ ಅಂದ್ರೂ ಒಂದು ಕೆಲಸ ಮಾಡೋ ವರ್ಗ ಅಂತ ವಿಶ್ವಕರ್ಮ ಇತಿಹಾಸ ಬೇರೆ ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಏನ್ ಹೇಳ್ತಾರೆ ಅಂಬೇಡ್ಕರ್ ಅವರು ಅದನ್ನ ಪಾಲಿಸಲಿಲ್ಲ ನಾವು ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ ಅವರ ಆ ಸಮುದಾಯನೇ ನಿರ್ಲಕ್ಷ್ಯ ಮಾಡಿದ ಒಂದು ಕಾರ್ಯಘಟ್ಟದಲ್ಲಿ ಅಂಬೇಡ್ಕರ್ ಮೀಸಲಾತಿ ಅಂದಾಗ ಅಂಬೇಡ್ಕರ್ ಅವ್ರ ಪರ ಇಲ್ಲ ಅಲ್ಲಿ ಅಂಬೇಡ್ಕರ್ ಅವರು ಎಲೆಕ್ಷನ್ ನಿಂತಾಗ ಅಂಬೇಡ್ಕರ್ ಸೋಲ್ಸ್ಬಿಟ್ರಲ್ಲಿ ಯಾಕೆಂದ್ರೆ ಅದ್ರೊಳಗಡೆ ನಾವು ಸೇರ್ಕೊಂಡವರೆಗೂ ಗೊತ್ತಿಲ್ಲ ಅಂತ ಇವತ್ತು ಅಂಬೇಡ್ಕರ್ ಅವ್ರು ಮಾಡ್ಕೊಟ್ಟಂತ ಸಂವಿಧಾನ ಇರ್ತಕ್ಕಂಥ ಅವಕಾಶಗಳು ಇಡೀ ದೇಶದಲ್ಲಿ ಯಾವೆಲ್ಲ ಶೋಚಿತ ಸಮಾಜಗಳಿದೆ ಶೋಷಿತ ಸಮಾಜಗಳು ಅವರೆಲ್ಲ ಅಂಬೇಡ್ಕರ್ ಅವ್ರ ಕೊಟ್ಟು ಇಟ್ಕೋತಾರೆ ಕಾರಣ ಏನಂತ ಹೇಳಿದ್ರೆ ನೀವು ವೇದಗಳು ಪುರಾಣಗಳ ಬಗ್ಗೆ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಅವಕಾಶಗಳನ್ನು ಗಿಟ್ಟಿಸ್ಕೊಳ್ಳೋದಕ್ಕಾಗೋದಿಲ್ಲ ವೇದಗಳಲ್ಲಿ ಪುರಾಣಗಳಲ್ಲಿ ನಮ್ಮನ್ನ ನಾವು ಹೊಗುಲುಕೊಂಡು ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಸರ್ಕಾರಿ ಸವಲತ್ತುಗಳನ್ನ ಪಡೆಯೋದಕ್ಕಾಗೋದಿಲ್ಲ ನಾವು ಇಲ್ಲದೆ ಇರುವಂತ ಕಾಲವೇ ಇಲ್ಲ

ಈ ಚಿನ್ನ ಬೆಳ್ಳಿ ಮರದ ಕೆಲಸ ಕಬ್ಬಿಣದ ಕೆಲಸಗಳಿಂದ ನಾವು ಮಾಡ್ಕೊಂಡಿದ್ದೀವಲ್ಲ ಈ ಸಂಸ್ಕೃತಿಗೆ ಇನ್ನೊಂದು ರೂಪವಾಗಿ ಅದು ಯಾರು ಮಾಡೋದಕ್ಕಾಗೋದಿಲ್ಲ ಅಂತ ನಮ್ಮನ್ನ ತುಳಿಯೋನೂ ಗೊತ್ತು ಈ ಆಚಾರ ಏನಾದ್ರೂ ಅವಕಾಶ ಕೊಟ್ಟರೆ ನಮ್ಮನ್ನು ಕಿಸ್ ಕಿಸ್ತಾಕ್ಬಿಡ್ತಾನೆ ಅಂತ ಅವ್ರಿಗೂ ಗೊತ್ತು ಅದಕ್ಕೆ ನಿಮ್ಮನ್ನು ಯಾರು ಬೆಳೆಸೋದಿಲ್ಲ ಅದಕ್ಕೆ ಇಪ್ಪತ್ತೈದು ವರ್ಷದಿಂದ ನಾನು ಸಂಘಟನೆಯನ್ನು ಅನ್ನುವಂಥ ಪದ ಬಿಟ್ಟು ಬೇರೆ ಕಡೆ ಹೋಗ್ಲಿಲ್ಲ ಯಾಕಂತ ಹೇಳಿದ್ರೆ ನಮ್ಮಂತ ಹಿಂದುಳಿದ ವರ್ಗದ ಕಾಯಕ ಸಮಾಜಗಳಿಗೆ ಇರುವಂತ ಒಂದೇ ಅಸ್ತ್ರ ಸಂಘಟನೆ ನನಗೆ ಶಕ್ತಿ ನೀವು ಕುಂಬಿದ್ರೆ ಸಮಾಜಕ್ಕೆ ನಾನು ಶಕ್ತಿ ತುಂಬಬಲ್ಲೆ ನೀವು ಶಕ್ತಿಯನ್ನು ಮರೆತು ನನ್ನನ್ನು ಬೆಳೆಸಿದ್ರೆ ನನ್ನನ್ನ ಬೇರೆಯವರು ಗುಲಾಮ್ ಗಿರಿ ಕೆಲಸಕ್ಕೆ ಇಟ್ಕೋತಾರೆ நாயகனாகி நம்ம வே தந்தாதே இன்னொரு அவரு நாயக அந்த ஒப்புத்தாரே அதுக்கோஸரே நான் நம்மன்னு கௌரவ் தரேன் நம்ம ஏழகையுஷ்டப்படுத்த அந்தவர ஜி ஒட்டின நம்மன்னு கௌரவித்தே நம்ம எண்ணு மக்கள ಅವರು ವಿದ್ಯಾವಂತರಾಗಬೇಕು ಅಂತ ಯಾರು ಬಯಸ್ತಾರೆ ಅವ್ರು ಹುಟ್ಟಿದಿರಿ ಈ ಅವಕಾಶವನ್ನು ಪಡ್ಕೊಳ್ಳಿ ಅದಕ್ಕೆ ಈ ತರ ಸಭೆಗಳು ಮಾಡಬೇಕು ಈಗ ಸೋಮಶೇಖರವನ್ನು ತೊಡ್ಕೂತಿದ್ದಾರೆ ಮುಂಬರಾಜವರು ಬಂದೋಗಿದ್ದಾರೆ ಇವರು ಮನಸ್ಸಿನಲ್ಲಿ ನೀವು ಉಳಿಬೇಕು ನೀವು ಉಳಿ ಅಂದ್ರೆ ನಮ್ಮ ಕಷ್ಟವನ್ನು ಏನೋ ಅಂತ ವೇದಿಕೆ ನಿರ್ಮಾಣ ಆಗ್ಬೇಕು ಆ ವೇದಿಕೆಗಳು ನಿರ್ಮಾಣ ಆದರೆ ಹೋದ್ರೆ ನಿಮ್ಮ ಮಕ್ಕಳು ಯಾವ ಕಾಲಕ್ಕೂ ವಿದ್ಯಾವಂತರಾಗೋದಿಲ್ಲ ವಿಶ್ವಕರ್ಮ ಸಮಾಜದ ಮಕ್ಕಳು ಯಾವ ಕಾಲಕ್ಕೂ ಸಿಕ್ಕೋದಿಲ್ಲ ನಿಮಗೆ ಮೀಸಲಾತಿ ಮೀಸಲಾತಿ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಒಂದು ವರ ಶಾಪ ಅಲ್ಲ ಅದು ಒಂದು ವರ ಮೀಸಲಾತಿ ಅನ್ನೋದು ಕೂಡ ಸಂವಿಧಾನದಲ್ಲಿ ಜಾತಿ ರೂಪಕವಾಗಿ ಕೊಟ್ಟಿಲ್ಲ ಅಂತ ನೋಡ್ಕೊಳ್ಳಿ ನೀವು ಜಾತಿ ರೂಪ ಅಲ್ಲ ಅದು ಮೀಸಲಾತಿ ನಿಮ್ಮ ಸಾಮಾಜಿಕ ಸ್ಥಿತಿ ನಿಮ್ಮ ಶೈಕ್ಷಣಿಕ ಸ್ಥಿತಿ ನಿಮ್ಮ ಆರ್ಥಿಕ ಸ್ಥಿತಿ ನಿಮ್ಮ ಇವತ್ತಿನ ಸ್ಥಿತಿ ಕಟ್ಟೆ ಕಡೆ ಇದು ನೀವು ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ರೆ ನಿಮಗೆ ಮೀಸಲಾತಿ ಕೊಡಬೇಕು ಅನ್ನೋದೇ ಸಂವಿಧಾನ ಹೇಳೋದು ನೀವು ಯಾವ ದೇವರನ್ನ ಪೂಜೆ ಮಾಡ್ತಾ ಇದ್ದೀರಾ ಅಂತ ನೋಡ್ಕೊಡೋದಿಲ್ಲ ಇವನು ವಿಶ್ವಕರ್ಮ ದೇವರನ್ನೇ ಸೃಷ್ಟಿ ಮಾಡ್ತಾನೆ ಇವರಿಗೆ ಸವಲತ್ತು ಕೊಡಬ ಕೊಡಬಾರ್ದು ಅನ್ನುವಂಥ ಮನಸ್ಥಿತಿನಲ್ಲಿ ಯಾರು ಇಲ್ಲ ಆದರೆ ನೀವು ಹೇಳ್ತಾ ನಿಮಗೆ ಬೇಕು ಅಂತ ಕೇಳ್ತಾ ಇಲ್ಲ ನೀವು ಇವತ್ತಿಗೂ ಕೂಡ ದಕ್ಷಿಣ ಕನ್ನಡ ಮತ್ತೆ ಅನೂರ್ನಲ್ಲಿ ನಮ್ಮ ಸಮಾಜದ ಕಮ್ಮಾರರು ಪರಿಶಿಷ್ಟ ಪಂಗಡದಲ್ಲಿ ಪಂಗಡದಲ್ಲಿದ್ದಾರೆ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಆಯೂರು ಆಯೋಗದಲ್ಲೇನೆ ಸೇರ್ಪಡೆ ಆಗಿದ್ದಾರೆ ಆಯೂರು ಆಯೋಗದಲ್ಲಿ ನಮ್ಮ ಸಮಾಜಕ್ಕೆ ಮೋಸ ಆಗಿದೆ ಅಂತ ನಾನು ತಿಳ್ಕೊಂಡೆ ಬೊಮ್ಮಾಯಿ ಅವ್ರ ಹತ್ರ ಜಗಳ ಮಾಡಿ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಎಪ್ಪತ್ತೇಳು ಮಾಡಿಲ್ಲ ಹೊಸದಾಗಿ ಮಾಡಿ ಅಂತ ನಾನು ಆದೇಶ ತಗೊಂಡು ಬಂದೆ ಆದ್ರೆ ನಮ್ಮವರೆಲ್ಲೂ ಕೂಡ ಪರಿಜ್ಞಾನ ಇಲ್ಲ ನಮ್ಮವರೆಲ್ಲ ಏನಂತ ನಾವು ಬ್ರಾಹ್ಮಣರು ಅಂತ ನಾವು ಹುಟ್ಟದ ವಿಶ್ವಕರ್ಮರಯ್ಯ ನಾವು ಹುಟ್ಟದ ಬ್ರಾಹ್ಮಣರಲ್ಲ ನಾವು ಬ್ರಾಹ್ಮಣರಿಗಿಂತ ಶ್ರೇಷ್ಠವಾದಂತ ವಿಶ್ವಕರ್ಮ ಸಮಾಜದವರು ನಾವು ನಮ್ಮ ಸಮಾಜದ ಒಂದು ಹೆಣ್ಣು ಒಂದು ಮಗುವಿಗೆ ಜನ್ಮ ಕೊಟ್ರೆ ಆ ಮಗು ಹುಟ್ಟೋವಾಗಲೇ ಇಂಜಿನಿಯರ್ ಆಗಿರುತ್ತೆ ಅದು ಗಂಡಾಗಲಿ ಹೆಣ್ಣಾಗಲಿ ಗಂಡಾಗ್ಲಿ ಎಣ್ಣಾಗಲಿ ನಮ್ಮ ಸಮಾಜದ ಇವತ್ತಿಗೂ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾವಂತರಲ್ಲ ಮಹಾರಾಜನೇ ಕಟ್ಟಿರುವ ಅರ್ಬನೆಗಳು ಇನ್ನು ಸಾವಿರ ವರ್ಷ ಹೋದ್ರೂ ಕೂಡ ಆ ಯಾವ ಜಾಗದಲ್ಲಿ ಯಾವ ಜಾಯಿಂಟ್ ಆಗಿ ಗೊತ್ತಿದ್ರೆ ಹೇಗೆ ಮಾಡಿದ್ದಾನೆ ಅಂತ ಕನ್ನಡಿ ಒಬ್ಬ ಇಂಜಿನಿಯರ್ ಇವತ್ತಿಗೂ ಹುಟ್ಟಿಲ್ಲ ಅದು ಮಾಡಿರೋದು ಎಪ್ಪತ್ತು ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ್ ಮಾಡಿದರೆ ಅಯೋಧ್ಯೆಯಲ್ಲಿ ನಾವು ಅರುಣ್ ಯೋಗಿರಾಜ್ ಅವರನ್ನ ಗೌರವಿಸ್ತೀವಿ ಅದಕ್ಕಿಂತ ಮುಂಚೆ ನೂರೇ ನೂರು ಮಿಲಿನಲ್ಲಿ ನೂರು ಮಿಲಿ ನೂರು ಮಿಲಿನಲ್ಲಿ ಒಂದು ಕಲ್ಲಿನ ಇಟ್ಟು ಮಾಡ್ತಾನೆ ಅವನು ಅಷ್ಟೇ ಅನ್ನೋದನ್ನ ನಾವು ಒಂದು ಬುದ್ಧಿ ಬಂದೂರು ಮಿನಿಯ ಮಾಡ್ತಾನೂರು ಅವನು ಅವನು ಹೋಗಿರೋದಷ್ಟೇ ಶ್ರೇಷ್ಠವಾದಂತ ಅವನು ಒಂದು ಕಬ್ಬಿಣ ಇಟ್ಕೊಂಡ್ರೂ ಗೆಲ್ಲದಕ್ಕೂ ಮೂಲ ಕಬ್ಬಿಣ ಇಡೇರುವಂತ ಪಂಚ ಕಸುಬುಗಳಲ್ಲಿ ಯಾರಾದ್ರೂ ಮಾಡಕ್ ಸಾಧ್ಯ ಈ ತರ ನಮ್ಮ ಸಮಾಜದ ವಿಷಯಗಳನ್ನ ನಾವು ಹೇಳಿದೆವು ಹೋದ್ರೆ ಹಿಂಗೆಲ್ಲ ಇದ್ದು ನಾವು ಹಿಂಗಿದ್ದೀವಪ್ಪ ಅಂತ ನಾವು ಸರ್ಕಾರಗಳಿಗೆ ಹೋದ್ರೆ ಇವತ್ತು ವಿಶ್ವಕರ್ಮ ಜಯಂತಿ ನಿಮ್ಗೆ ಸಿಗ್ತಾ ಇತ್ತ ವಿಶ್ವಕರ್ಮ ಜಯಂತಿ ತಗೋಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿರಲೇ ಹಿಂದುಳಿದ ಇದ್ದಂತ ಕನಕ ಕನಕ ಜಯಂತಿ ಕುರುಬು ಸಮಾಜದವರು ಮಾಡುದನ್ನು ಬಿಟ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ಯಾರೂ ಕೂಡ ವಿಶ್ವಕರ್ಮ ಜಯಂತಿ ಮಾಡಬೇಕು ಅನ್ನುವಂಥ ಒಂದು ಧ್ವನಿನೂ ಕೂಡ ಎತ್ತಲಿಲ್ಲ ಯಾವ ಹಿಂದುಳಿದ ವರ್ಗದ ನಾಯಕರುಗಳು ಕೂಡ ಹೌದು ವಿಶ್ವಕರ್ಮ ಆ ಸಮಾಜ ಬಹಳ ದೊಡ್ಡದಿದೆ ಆ ಸಮಾಜದ ಜಯಂತಿ ನಡೆಸ್ತಾರೆ ನಾವು ಮಾಡಿಕೊಡೋಣ ಅಂತ ಒಬ್ಬರೇ ಒಬ್ಬ ಹಿಂದುಳಿದ ನಾಯಕ ಧ್ವನಿ ಎತ್ತಲಿಲ್ಲ ಆ ಧ್ವನಿಯನ್ನ ಎತ್ತಬೇಕಾದ್ರೆ ನಂಜುಂಡಿನೇ ಬರಬೇಕಾಯ್ತು ಇದೇ ಅಮರಶಿಲ್ಪಿ ಜಕಣಾಚಾರಿ ಇಲ್ಲ ಅಂತ ಅಂದಾಗ ಯಾರು ಧ್ವನಿ ಎತ್ತಿಲ್ವಾ ಯಾರು ಎತ್ತಿಲ್ಲ ಎಲ್ಲ ಖುಷಿ ನೋಡ್ತಾ ಇದ್ದಾರೆ ಓ ನಲ್ಲಿ ಬಂದಾಗ ಓ ಹೌದಾ ಜಕಡಾಚಾರಿ ಹುಟ್ಟೋ ಇಲ್ವಾ ಸುಂದ್ರ ಆಚಾರ್ಯ ಕತೆ ಕಟ್ಬಿಟ್ರ ಅಂದ್ರು ಅವನು ಇದಾನೆ ಅಂತ ಇದೇ ನನ್ನ ನುಂಡಿನ ಮುಂದೆ ಬಂದಿದ್ದು ಎಂಟುನೂರು ಐವತ್ತು ವರ್ಷಗಳ ಕೆಳಗೆ ಡಕನಾಚಾರಿ ಅವರು ಎಂಟುನೂರ ಎಂಬತ್ತು ದೇವಸ್ಥಾನಗಳನ್ನ ಕರ್ನಾಟಕದಲ್ಲಿ ಕೆತ್ತು ಹೋಗಿರೋದಕ್ಕೆ ಅವತ್ತಿಂದ ಇವತ್ತು ಇವತ್ತಿನವರೆಗೂ ಜನ ಮಾತಾಡೋ ಆಡು ಭಾಷೆಯಲ್ಲಿ ಇದರದನ್ನ ಸಾಕ್ಷಿ ಸಮೇತ ಕೊಟ್ಟನೇ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ ಬಂದಿದ್ದು ನೀವೆಲ್ಲ ಇವತ್ತು ಅದನ್ನು ಆಚರಣೆ ಮಾಡ್ತಾ ಇರೋದು